ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಿನ ಒಂದು ಮನೆಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಮನೆ 1 BHK ಮನೆಯಾಗಿದ್ದು ಮನೆ ತುಂಬಾನೇ ಚೆನ್ನಾಗಿದೆ. ಹಾಗೆಯೇ ಈ ಮನೆಯ ಆವರಣದಲ್ಲಿ ಒಂದು ತೆಂಗಿನ ಮರ ಇದ್ದು ಮನೆಯ ಮೇಲ್ಭಾಗದಲ್ಲಿ ಸಂಪೂರ್ಣವಾಗಿ ರೂಫ್ ಶೀಟ್ ಇಂದ ಫಿನಿಶ್ ಮಾಡಲಾಗಿದೆ. ಮನೆಯ ಸುತ್ತಮುತ್ತ ಸಾಕಷ್ಟು ಮನೆಗಳಿದ್ದು ರೋಡ್ ಫೆಸಿಲಿಟಿ ತುಂಬಾನೇ ಚೆನ್ನಾಗಿದೆ. ಹಾಗೆಯೇ ಮನೆಯ ಮುಂಭಾಗದಲ್ಲಿ ನಿಮಗೆ Two wheeler Parking ಮಾತ್ರನೇ ಇರ್ತದೆ. ಮನೆಯ ಸಿಟೌಟ್ ಸಿಂಪ್ಲಿ ಬ್ಯೂಟಿಫುಲ್ ಆಗಿದ್ದು ಮನೆಯ ಮೇನ್ ಡೋರ್ East ಫೇಸಲ್ಲಿ ಇರ್ತದೆ. ಮನೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಹಾಲ್ ಈ ರೀತಿಯಲ್ಲಿ ಕಾಣಿಸ್ತದೆ. ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ 2 ಸೆನ್ಸ್ ಇರುವಂತದ್ದು, ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 870 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಮನೆಯ ಸ್ಕ್ವೇರ್ ಫೀಟ್ ಅಂತ ನೋಡೋದಾದ್ರೆ 538 ಸ್ಕ್ವೇರ್ ಫೀಟ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರುವಂತಹ ಮನೆ ಇದಾಗಿರ್ತದೆ. ಮನೆಯ ಒಳಗಡೆ ಹಾಗೆ ಹೊರಗಡೆ ಕಂಪ್ಲೀಟ್ ಆಗಿ ನಾವು ಗ್ರಾನೈಟ್ ಫ್ಲೋರಿಂಗ್ ಅನ್ನ ನೋಡ್ತೇವೆ. ಓಕೆ, ನೆಕ್ಸ್ಟ್ ಈ ಮನೆಯ ಕಿಚನ್ ಕೂಡ ನೋಡಬಹುದು. ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿದೆ. ಈ ಒಂದು ಮನೆ 1 BHK ಮನೆಯಾಗಿರೋದ್ರಿಂದ ನಾವಿಲ್ಲಿ ಒಂದು ಬೆಡ್ರೂಮ್ ಹಾಗೇನೆ ವೆಸ್ಟರ್ನ್ ಕಮೋಡ್ ಇರುವಂತಹ ಒಂದು ವಾಶ್ರೂಮ್ ಅನ್ನ ನೋಡ್ತೇವೆ. ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ Corporation water facility available ಇರ್ತದೆ. ಹಾಗೇನೆ 6000 ltr water storage capacity under ground tank ಅನ್ನ ನಾವಿಲ್ಲಿ ನೋಡಬಹುದಾಗಿದೆ. ಈ ಸೈಡಲ್ಲಿ ನೋಡೋದಾದ್ರೆ ಇಲ್ಲಿ ಒಂದು ಸೆಪರೇಟ್ ಆಗಿ ವಾಷಿಂಗ್ ಸ್ಟೋನ್ ಅನ್ನ ಕೊಟ್ಟಿದ್ದಾರೆ. ಹಾಗೇನೆ ಇಲ್ಲಿ ಟೆರೆಸ್ಗೆ ಹೋಗೋದಕ್ಕೆ ಸ್ಟೆಪ್ ಅನ್ನ ಇಲ್ಲೇನೆ ಮಾಡಿದ್ದಾರೆ. ಓಕೆ, ಮನೆಯ ಮೇಲಿನ ಟೆರೆಸ್ ಎಲ್ಲ ಯಾವ ರೀತಿ ಇದೆ ಹಾಗೆ ಸುತ್ತಮುತ್ತ ವ್ಯೂ ಎಲ್ಲ ಯಾವ ರೀತಿ ಕಾಣಿಸ್ತದೆ ಅಂತೇಳಿ ನೋಡೋಣ ಬನ್ನಿ. ಈ ಮನೆಯ ಟೆರೆಸ್ ಮೇಲೆ ನಿಂತರೆ ನಿಮಗೆ ತುಂಬಾ ಮನೆಗಳೆಲ್ಲ ಕಾಣಿಸ್ತದೆ. ಇಲ್ಲಿ ಜನರ ಓಡಾಟ ಆಗಿರ್ಬೋದು, ಹಾಗೆ ವೆಹಿಕಲ್ ಮೂವಿಂಗ್ ಇದೆಲ್ಲ ಇರೋದ್ರಿಂದ ನಿಮಗೆ ಬೇಜಾರಂತ ಆಗೋದಿಲ್ಲ. ತುಂಬಾನೇ ಚೆನ್ನಾಗಿ ಟೈಮ್ ಪಾಸ್ ಕೂಡ ಆಗ್ತದೆ. NH ಇಂದ ಕೇವಲ 5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿರುವಂತಹ ಈ ಒಂದು ಪ್ರಾಪರ್ಟಿ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ kunjathbail ನಿಯರ್ ದುರ್ಗಾದೇವಿ ಟೆಂಪಲ್, ಮಂಗಳೂರಿನಲ್ಲಿ ಈ ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು 29 ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.